ನೀವು ನೋಡ್ತಾ ಇದ್ರೆ VVC news, ನಾನು ಸ್ವಾಗತ್. ಹಾಸನದ ಮಲೆನಾಡು ತಾಂತ್ರಿಕ ಶಿಕ್ಷಣ ಸಂಸ್ಥೆಯ ಅಧ್ಯಕ್ಷರಾಗಿ ಇದೀಗ ಗುರುದೇವ್ ಅವರು ಆಯ್ಕೆ ಆಗಿಬಿಟ್ಟಿದ್ದಾರೆ. ಗುರುದೇವ್ ಅಂಡ್ ಟೀಮ್ ಮೇಲುಗೈ ಸಾಧಿಸಿಬಿಟ್ಟಿದೆ ಅಂತಕ್ಕಂಥ ಸುದ್ದಿ ಎಲ್ಲ ಕಡೆ ಹರಿದಾಡ್ತಾ ಇದೆ. ಅಂಡ್ ಇದಕ್ಕೆ ಪೂರಕ ಎಂಬಂತೆ ಹಾಸನದ ಸಹಕಾರ ಇಲಾಖೆಯ ಉಪನಿಬಂಧಕರು ಕೂಡ ಒಂದು ಹಿಂಬರಹವನ್ನು ಕೊಟ್ಟಿದ್ದಾರೆ. ಆ ಹಿಂಬರಹದಲ್ಲಿ ಏನ್ ಹೇಳ್ತಾರೆ ಅಂತ ನೋಡ್ತಾ ಹೋದ್ರೆ, ಜಗದೀಶ್ ಅಂತಕ್ಕಂಥವ್ರು ಅವ್ರು ಕೊಟ್ಟಿರ್ತಕ್ಕಂಥ ಹಿಂಬರಹದಲ್ಲಿ ಬಹಳ ನೀಟಾಗಿ ಹೇಳ್ತಾರೆ. ದೈನಂದಿನ ಕಾರ್ಯಚಟುವಟಿಕೆಗಳನ್ನ ಮತ್ತು ಶೈಕ್ಷಣಿಕ ಹಿತದೃಷ್ಟಿಯಿಂದ ಕಾಲೇಜಿನ ಬೈಲಾ ಸಂಖ್ಯೆ 9A ರೀತಿಯ ಬಹುಮತವನ್ನ ಹೊಂದಿದ 13 ನಿರ್ದೇಶಕರು ಸಂಸ್ಥೆಯ ನಿರ್ವಹಣೆಯನ್ನ ಮಾಡಬಹುದು ಎಂಬುದಾಗಿ ಅಭಿಪ್ರಾಯವನ್ನ ತಿಳಿಸಿ ತಮ್ಮ ಹಿಂಬರಹವನ್ನು ಕೊಟ್ಟಿದ್ದಾರೆ. ಆದ್ರೆ ಅಸಲಿಗೆ ಮಲೆನಾಡು ತಾಂತ್ರಿಕ ಶಿಕ್ಷಣ ಸಂಸ್ಥೆಯ ಬೈಲಾ 19A ಏನ್ ಹೇಳುತ್ತೆ ಅನ್ನೋದನ್ನ ನಾವಿಲ್ಲಿ ನೋಡ್ಬೇಕಾಗತ್ತೆ. ಎಸ್, ಏನಿದು ಕತೆ ಅಂತ ನೋಡ್ತಾ ಹೋದ್ರೆ, ಹಾಸನದ ಮಲೆನಾಡು ತಾಂತ್ರಿಕ ಶಿಕ್ಷಣಕ್ಕೆ ಸಂಬಂಧಪಟ್ಟಂತೆ ನೂತನ ಆಡಳಿತ ಮಂಡಳಿ ಅಧಿಕಾರಕ್ಕೆ ಬಂದು ಕೇವಲ 7ರಿಂದ 8 ತಿಂಗಳಾಗಿದೆ. ಅಷ್ಟೊತ್ತಿಗಾಗಲೇ ಕಾಲೇಜಿನ ಉಪಾಧ್ಯಕ್ಷರೇ ಆಗಿದ್ದಂತಹ ಗುರುದೇವ್ ಅವರು ತಮ್ಮದೇ ಒಂದು ಬಣವನ್ನ ಕಟ್ಟಿಕೊಂಡು ಮಾಜಿ ಅಧ್ಯಕ್ಷರಾಗಿದ್ದಂತಹ ಅಶೋಕ್ ಆರ್ದಳ್ಳಿ ಅವರ ನೇತೃತ್ವದಲ್ಲಿ ಈ ಆಡಳಿತ ಮಂಡಳಿಯನ್ನ ಕೆಳಗಿಳಿಸಬೇಕು ಅಂತ ಹೇಳಿ ಅವಿಶ್ವಾಸ ನಿರ್ಣಯವನ್ನ ಕೈಗೊಳ್ಳಬೇಕು ಅಂತ ಒಂದು ಮನವಿಯನ್ನು ಸಲ್ಲಿಸ್ತಾರೆ. ಮನವಿಯ ಅನ್ವಯ ಸೆಪ್ಟೆಂಬರ್ 8ನೇ ತಾರೀಕು ಒಂದು ಸಭೆಯನ್ನ ಕರೆಯಲಾಗಿತ್ತು, ಸಾಮಾನ್ಯ ಸಭೆ. ಅಲ್ಲಿ ಅವಿಶ್ವಾಸ ನಿರ್ಣಯವನ್ನು ಕೂಡ ಅವರು ಮಂಡಿಸಿಕೊಂಡರು. ಆದರೆ ಆ ಅವಿಶ್ವಾಸ ನಿರ್ಣಯವನ್ನ ಸಂಸ್ಥೆಯ ಅಧಿಕೃತ ರಿಜಿಸ್ಟರ್ನಲ್ಲಿ ಎಲ್ಲೂ ಕೂಡ ನೋಂದಣಿ ಮಾಡಲಿಲ್ಲ. ಬದಲಾಗಿ ಇಬ್ಬರು ಕೂಡ ಪ್ರತ್ಯೇಕ ರಿಜಿಸ್ಟರ್ಗಳಲ್ಲಿ ತೆಗೆದುಕೊಂಡು ತಮ್ಮದೇ ಆದಂತಹ ಒಂದು ರೆಸಲ್ಯೂಷನ್ಗಳನ್ನ ಮಾಡಿಕೊಂಡಿದ್ರು. ಅದಾದ ಮೇಲೆ ಸಹಕಾರ ಇಲಾಖೆಯಿಂದ ಜಗದೀಶ್ ಅಂತಕ್ಕಂಥವ್ರು ಉಪನಿಬಂಧಕರು ಪರಿವೀಕ್ಷಕರಾಗಿ ಬಂದಿದ್ರು. ಅವರೆಲ್ಲವನ್ನ ಕೂಡ ನೋಡಿದ್ರು, ನೋಡ್ಕೊಂಡು ತಗೊಂಡೋಗಿ ರಿಜಿಸ್ಟರ್ ಅವರಿಗೆ ಎಲ್ಲಾನು ಕೂಡ ಸಲ್ಲಿಸಿದ್ರು. ಇದಾದ ನಂತರ ಈ ತರ ಒಂದು ಹಿಂಬರಹವನ್ನ ಕೊಟ್ಟಿರ್ತಕ್ಕಂಥದ್ದು. ಹಾಗಿದ್ರೆ ಬೈಲಾ 9A ಏನ್ ಹೇಳುತ್ತೆ ಅಂತ ನೋಡ್ತಾ ಹೋದ್ರೆ ಇಲ್ಲಿ ಬಹಳ ಸ್ಪಷ್ಟವಾಗಿದೆ. ಕಾಲೇಜಿನ ಬೈಲಾ 9A ಏನ್ ಹೇಳುತ್ತೆ ಅಂತ ಅಂದ್ರೆ, Rules of the Governing Council of Arkalgud Varadarajulu Kanthamma Degree College for Women, Hassan. ಅಂದ್ರೆ ಬೈಲಾದ 9ನೇ ಏನು ಅಧ್ಯಾಯ 9A ಗೆ ಸಂಬಂಧಪಟ್ಟಂಗೆ ಇವ್ರು ಏನ್ ಹೇಳ್ತಾರೆ, ಅದು ಗವರ್ನಿಂಗ್ ಕೌನ್ಸಿಲ್ ಅನ್ನ ನೇಮಕ ಮಾಡ್ತಕ್ಕಂಥ ಕುರಿತು. ಅದು ಎಲ್ಲಿಗೆ? Rules for the Governing Council of Arkalgud Varadarajulu Kanthamma Degree College. ಇದೇ ಸಂಸ್ಥೆಗೆ ಸಂಬಂಧಪಟ್ಟಂತೆ ಅಂಗಸಂಸ್ಥೆಯಾದಂತಹ ಅರ್ಕಲಗೂಡಿನ ವರದರಾಜುಲು ಕಾಂತಮ್ಮ ಡಿಗ್ರಿ ಕಾಲೇಜಿನ ಗವರ್ನಿಂಗ್ ಕೌನ್ಸಿಲ್ ಅಲ್ಲಿಯನ್ನ ನೇಮಕ ಮಾಡಿಕೊಳ್ಳಿಕ್ಕೆ ಇರ್ತಕ್ಕಂಥದ್ದು. ಅಲ್ಲಿಯ ಎ ಏನ್ ಹೇಳುತ್ತೆ, 9A ಏನ್ ಹೇಳುತ್ತೆ ಅಂತ ಅಂದ್ರೆ, the Governing Council shall consist of 12 elected members and elected from the executive committee of a team which is co-executive with the team of the executive committee of the society and shall also have a 5 permanent member consisting of the follow ಅಂತ ಹೇಳ್ಬಿಟ್ಟು ಕೆಳಗಡೆ ಯಾರ್ಯಾರು ಇರಬೇಕು ಅಂತ ಹೇಳ್ತಾ ಹೋಗ್ತಾರೆ. ಅಂತ ಅಂದ್ರೆ ಇಲ್ಲಿ ಬಹಳ ಸ್ಪಷ್ಟವಾಗಿ ನಮಗೆ ಗೊತ್ತಾಗ್ತಾ ಇರ್ತಕ್ಕಂಥದ್ದು ಏನು ಅಂತ ಅಂದ್ರೆ, ಬಹಳ ನೀಟಾಗಿ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಇದನ್ನ ತಿರುಚುವ ಪ್ರಯತ್ನವನ್ನು ಮಾಡಲಾಗ್ತಾ ಇದೆ. ಯಾವುದೋ ಒತ್ತಡಕ್ಕೆ ಮಣಿದು ಈ ರೀತಿಯಾದಂತಹ ಒಂದು ಆದೇಶವನ್ನ ಮಾಡಿಬಿಟ್ರ ಉಪನಿಬಂಧಕರು ಅಂತಕ್ಕಂಥ ಪ್ರಶ್ನೆಯು ಕೂಡ ಇಲ್ಲಿ ಮನೆ ಮಾಡ್ತಾ ಇರ್ತಕ್ಕಂಥದ್ದು. ಯಾಕೆಂದ್ರೆ ನಿಮಗೆ ನನ್ನ ಕಾಪಿನೂ ಕೂಡ ನೀವು ನೋಡ್ತಾ ಇರ್ಬೋದು ಸ್ಕ್ರೀನ್ ಮೇಲೆ. ಬೈಲಾ 9A Malenadu ತಾಂತ್ರಿಕ ಶಿಕ್ಷಣ ಸಂಸ್ಥೆಗೆ ಸಂಬಂಧಪಟ್ಟಂತೆ ಬೈಲಾ ಏನ್ ಹೇಳುತ್ತೆ? ಯಾಕೆಂದ್ರೆ ಇವ್ರು ಹೇಳಿರೋದು 9A ಪ್ರಕಾರ ಅಧಿಕಾರ ನಡೆಸಬಹುದು ಅಂತ ಹೇಳ್ತಾರೆ. ಆದ್ರೆ 9A ಹೇಳ್ತಾ ಇರ್ತಕ್ಕಂಥದ್ದು ಸೊಸೈಟಿಗೆ ಸಂಬಂಧಪಟ್ಟಿದ್ದಲ್ಲ, ಬದಲಾಗಿ ಸೊಸೈಟಿಯ ಅಂಗಸಂಸ್ಥೆಯಾದ ಕಾಲೇಜ್ ಒಂದರ ಗವರ್ನಿಂಗ್ ಕೌನ್ಸಿಲ್ ಅನ್ನ ನೇಮಕ ಮಾಡೋದ್ರ ಬಗ್ಗೆ. ಹೀಗಾಗಿ ಈ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಈಗಾಗಲೇ ಯಾರು ನೂತನ ಆಡಳಿತ ಮಂಡಳಿ ಅಧಿಕಾರದಲ್ಲಿದ್ದರು, ಅಲ್ಲಿಯ ಅಧ್ಯಕ್ಷರು, ಕಾರ್ಯದರ್ಶಿಗಳು ಈಗಾಗಲೇ ಕೋರ್ಟ್ ಮೊರೆ ಹೋಗಿರ್ತಾರೆ. ನನ್ನ ಪ್ರಕಾರ ಕೋರ್ಟ್ ಮೊರೆ ಹೋದ್ರೆ ಅಲ್ಲಿ ಬಹುತೇಕ ಇದಕ್ಕೆ ಸ್ಟೇ ಸಿಗುವ ಸಾಧ್ಯತೆ ಇದೆ ಅಂತಕ್ಕಂಥ ಮಾಹಿತಿ ಕೂಡ ಲಭ್ಯವಾಗ್ತಾ ಇರತಕ್ಕಂಥದ್ದು. ಹೆಚ್ಚಿನ ಅಪ್ಡೇಟ್ಸ್ ಅನ್ನ ನಿಮ್ಮ ಮುಂದೆ ಇಡ್ತೀವಿ. ಇದಾಗಿತ್ತು ಹೊತ್ತಿನ ವಿಶೇಷ. ನಿರಂತರ ಸುದ್ದಿಗಾಗಿ ನೋಡ್ತಾರೆ VVC TV. ಸತ್ಯದ ಕಡೆ ನಮ್ಮ ನಡೆ.